ಇವತ್ತು ರಾಜ್ಯಾದ್ಯಂತ ಎಲ್ಲ ಕಡೆ ಸ್ಥಳೀಯ ಸಂಸ್ಥೆಗಳ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಗಳು ಇಡೀ ನಮ್ಮ ರಾಜ್ಯದಲ್ಲಿ ನಡೀತಾ ಇವೆ. ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರುವುದರಿಂದ ತಮ್ಮಲ್ಲಿ ಇರ್ತಕ್ಕಂಥ ಅಧಿಕಾರದ ಒಂದು ಪ್ರಭಾವವನ್ನು ಬೆಳೆಸಿ, ಪೊಲೀಸ್ ವ್ಯವಸ್ಥೆ ಮೇಲೆ ಪ್ರಭಾವವನ್ನು ಬಳಸಿ, ನಮ್ಮ ಕಿತ್ತೂರು ಪಟ್ಟಣ ಪಂಚಾಯಿತಿಯ ಪಕ್ಷದ ಪ್ರಾಮಾಣಿಕ ಕಾರ್ಯಕರ್ತ, ಎರಡನೇ ವಾರ್ಡಿನ ಭಾರತೀಯ ಜನತಾ ಪಾರ್ಟಿ ಪುರಸಭೆಯ ಸದಸ್ಯ ನಾಗೇಶ್ ಅಸುಂಡಿ ಒಬ್ಬ ಪ್ರಾಮಾಣಿಕ ಕಾರ್ಯಕರ್ತನನ್ನು ಕಾಂಗ್ರೆಸ್ಸಿನ ನಾಲ್ಕೈದು ಜನ ಗುಂಡಾಗಳು ಕೂಡಿಕೊಂಡು ಚೌಕಿಮಠ್ ಸರ್ಕಲ್ನಲ್ಲಿ ಅವರ ಮೇಲೆ ಹಲ್ಲೆ ಮಾಡಿ ಸ್ಕಾರ್ಪಿಯೋ ಕಾರಿನಲ್ಲಿ ಹಾಕಿಕೊಂಡು ಹೋಗಿ ಇವತ್ತು ಪ್ರಜಾಪ್ರಭುತ್ವದ ಒಂದು ವಿರೋಧಿ ಮತ್ತು ಪ್ರಜಾಪ್ರಭುತ್ವವನ್ನು ಕಗ್ಗೊಲೆ ಮಾಡುತ್ತಿರುವ ಸ್ಥಳೀಯ ಶಾಸಕರ ಒಂದು ಕುಮ್ಮಕ್ಕಿನಿಂದ ಇವತ್ತು ನಮ್ಮ ಪಟ್ಟಣ ಪಂಚಾಯತ್ ಸದಸ್ಯರನ್ನ ಅಪಹರಣವನ್ನು ಮಾಡಿ, ನಿನ್ನ ನಮ್ಮೆಲ್ಲ ಮುಖಂಡರು ಕೂಡ ಅಲ್ಲಿ ಪೊಲೀಸ್ ಸ್ಟೇಷನ್ಗೆ ತೆರಳಿ ಅಲ್ಲಿ ಅಹೋರಾತ್ರಿ ಧರಣಿ ಮಾಡಿ FIR ಅನ್ನು ಕೂಡ ಮಾಡಿದ್ದಾರೆ. ಇಲ್ಲಿ ತನಕ ಯಾವುದೇ ತಮ್ಮ ಪೊಲೀಸರು ತಮ್ಮ ಕಾರ್ಯವನ್ನು ಮಾಡದೆ ಏನು ಅಪಹರಣಕ್ಕೊಳಗಾದಂಥ ಸದಸ್ಯ ಇವತ್ತು ಸುರಕ್ಷಿತವಾಗಿ ಅವ್ರ ಮನೆಗೆ ಬರಬೇಕು. ಮತ್ತು ಭಾರತೀಯ ಜನತಾ ಪಾರ್ಟಿ ಬಿಫಾರ್ಮ್ ತೊಗೊಂಡು ಗೆದ್ದಂಥ ಒಬ್ಬ ಎರಡನೇ ವಾರ್ಡಿನ ನಮ್ಮ ಅಭ್ಯರ್ಥಿ, ನಮ್ಮ ಸದಸ್ಯರವರು. ಆದರೆ ಈ ವಾಮ ಮಾರ್ಗದಿಂದ ಅಧಿಕಾರವನ್ನು ಹಿಡಿಬೇಕಂತೇಳಿ ಯತ್ನಿಸ್ತಾ ಇರ್ತದೆ ಕಾಂಗ್ರೆಸ್ ಪಕ್ಷ, ಅದನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ. ಚುನಾವಣೆ ಅಂದಮೇಲೆ ಸೋಲು ಗೆಲುವು ಸಹಜ. ಇವತ್ತು ಅಲ್ಲಿ ಸಮಬಲದ ಹೋರಾಟ ಇರುವುದರಿಂದ ಸೋಲಿನ ಭಯದಿಂದ ಮತ್ತು ಸೋಲಿನ ಹತಾಶ ಮನೋಭಾವದಿಂದ ಇವತ್ತು ಶಾಸಕರು ತಮ್ಮ ಪಟಲಾಂ ಪಡೆಯನ್ನು ಬಳಸಿಕೊಂಡು ನಮ್ಮ ಸದಸ್ಯನನ್ನು ಅಪಹರಣ ಮಾಡಿದ್ದಾರೆ. ಇದನ್ನು ಭಾರತೀಯ ಜನತಾ ಪಾರ್ಟಿ ಬೆಳಗಾವಿ ಗ್ರಾಮಾಂತರ ಜಿಲ್ಲೆ ತೀವ್ರವಾಗಿ ಖಂಡಿಸ್ತದೆ. ಮತ್ತು ನಮ್ಮ ರಾಜ್ಯ ಅಧ್ಯಕ್ಷರು ಕೂಡ ನಾವು ಈ ವಿಷಯವನ್ನು ಹೇಳಿದ್ದೀವಿ, ನಮ್ಮ ವಿರೋಧ ಪಕ್ಷದ ನಾಯಕರಿಗೂ ಕೂಡ ನಾವು ಈ ವಿಷಯವನ್ನು ಹೇಳಿದ್ದೀವಿ. ಈಗ SP ಅವರಿಗೂ ಕೂಡ ನಾವು ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ. ಈಗ ಹಲವು ಬಾರಿ ಮಹಾಂತೇಶ್ ದೊಡ್ಡಗೌಡರವರು ಕಳೆದ 5 ವರ್ಷಗಳಾಗಿ ಶಾಸಕರಾಗಿ ಒಳ್ಳೆಯ ಅಧಿಕಾರವನ್ನು ಚಲಾಯಿಸ್ತಾರೆ ಅಂತ ಇಂಥ ನೀಚ ಕೆಲಸವನ್ನು ಅವರು ಯಾವತ್ತೂ ಮಾಡಿಲ್ಲ. ಅನೈತಿಕ ರಾಜಕಾರಣವನ್ನು ಕೂಡ ಆ ಕ್ಷೇತ್ರದಲ್ಲಿ ಮಾಡಿಲ್ಲ. ಸನ್ಮಾನ್ಯ ದಿವಂಗತ DB Inamdar ಅವರು 5-6 ಬಾರಿ ಕೂಡ ಅವರು ಶಾಸಕರಾಗಿ ಒಳ್ಳೆ ಕೆಲಸವನ್ನು ಕೂಡ ಅವರು ಅಲ್ಲಿ ಕಿತ್ತೂರು ಮತಕ್ಷೇತ್ರದಲ್ಲಿ ಮಾಡಿದ್ದಾರೆ. ಅವರು ಇಂಥ ಕೆಳಮಟ್ಟದ ರಾಜಕಾರಣ ಯಾವಾಗೂ ಮಾಡಿಲ್ಲ, ಇಂಥ ನೀಚ ರಾಜಕಾರಣವನ್ನು ಯಾವಾಗೂ ಮಾಡಿಲ್ಲ. ಆದ್ರೆ ಈಗಿನ ಶಾಸಕರ ಕಾರ್ಯವೈಖರಿಯನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ. ಚುನಾವಣೆ ಅಂದಮೇಲೆ ಸೋಲು ಗೆಲುವು ಸಹಜ. ಆದ್ರೆ ಈ ರೀತಿ ಒಬ್ಬ ಸದಸ್ಯನ ಅಪಹರಣ ಮಾಡಿ ಚುನಾವಣೆಗೆ ಬಳಸಿಕೊಳ್ಳುವುದು ಮತ್ತು ಚುನಾವಣೆಯನ್ನು ಒಂದು ಭಂಡತನದಿಂದ, ಒಂದು ದೌರ್ಜನ್ಯದಿಂದ, ಒಂದು ರೌಡಿಸಮ್ದಿಂದ ನಾವು ಚುನಾವಣೆ ಮಾಡ್ತೀವಿ ಅಂದ್ರೆ ಅದೆಂದೂ ಸಾಧ್ಯ ಇಲ್ಲ. ಈ 3ನೇ ತಾರೀಕಿದ್ದಂಥ ಕಿತ್ತೂರು ಪಟ್ಟಣ ಪಂಚಾಯತ್ ಚುನಾವಣೆಯನ್ನು ಕೂಡ ನಾವು ಮುಂದೆ ಹಾಕ್ಬೇಕಂತ DC ಅವರಿಗೂ ಮನವಿ ಮಾಡ್ತಾ ಇದ್ದೀವಿ. ಮತ್ತು ನಿನ್ನೆ ನಾವು ಅವ್ರನ್ನೇನು ಕಿಡ್ನ್ಯಾಪ್ ಮಾಡಿದಲ್ಲ, ಅವ್ರ ಮ್ಯಾಗೂ ಕೂಡ ಈಗಾಗಲೇ FIR ಆಗಿದೆ, ಅವ್ರ ತಕ್ಷಣ ಬಂಧಿಸಬೇಕು. ಮತ್ತು ನಮ್ಮ ಪುರಸಭಾ ಸದಸ್ಯರನ್ನ ಸುರಕ್ಷಿತವಾಗಿ ತಮ್ಮ ಮನೆಗೆ ಕಳಿಸಿಕೊಡ್ಬೇಕು ಮತ್ತು ಚುನಾವಣೆಯನ್ನು ಮುಂದಕ್ಕೆ ಹಾಕ್ಬೇಕಂತ ಈ ಸಂದರ್ಭದಲ್ಲಿ ನಾವು ಆಗ್ರಹವನ್ನು ಮಾಡ್ತೀವಿ.
ಸೋಲಿನ ಭೀತಿ ಏನಾದರೂ ಆಗಿದೆ ಅಂತ್ರಿ.
ಏನ್ರಿ?
ಶಾಸಕರು ಕುಮ್ಮಕ್ಕಿನಿಂದನೇ ಕಿಡ್ನಾಪ್ ಆಗಿದೆ ಅಂತ ನಿಮ್ಮ ಆರೋಪ.
ಹಾ, ಶಾಸಕರ ಕುಮ್ಮಕ್ಕಿನಿಂದಲೇ ಕಿಡ್ನಾಪ್ ಆಗಿದೆ.
ಸೋಲಿನ ಭೀತಿ ಏನಾದ್ರು ಕಾಡ್ತಿದೆ ಅವ್ರಿಗೆ?
ಹೌದು, ಸೋಲಿನ ಭೀತಿ ಅವ್ರಿಗೆ ಕಾಡ್ತಾ ಇದೆ. ಇವತ್ತು MK ಹುಬ್ಬಳ್ಳಿಯಲ್ಲಿ ಇರ್ಬೋದು, ಕಿತ್ತೂರಲ್ಲಿ ಇರ್ಬೋದು, MK ಹುಬ್ಬಳ್ಳಿಯಲ್ಲಿ ಕೂಡ ಕುದುರೆ ವ್ಯಾಪಾರವನ್ನು ಪ್ರಾರಂಭ ಮಾಡಿದ್ದಾರೆ ಅವರು. ಅವ್ರ ಸೋಲಿನ ಹತಾಶ ಮನೋಭಾವ ಮತ್ತು ಸೋಲಿನ ಭಯದಿಂದ ಈ ರೀತಿ ಅವರು ಮಾಡ್ತಾ ಇದ್ದಾರೆ. ಅವ್ರ ಜನ ತಕ್ಕವಾದಂಥ ಪಾಠವನ್ನು ಕಲಿಸ್ತಾರೆ.